ಅಂತರರಾಷ್ಟ್ರೀಯ ಯೋಗ ದಿನ ಗದಗ್ ನೆಹರು ಯುವ ಕೇಂದ್ರ, ಪತಂಜಲಿ ಯೋಗ ಸಮಿತಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಜೂನ್ ಇಪ್ಪತ್ತೊಂದು ಶುಕ್ರವಾರ ಬೆಳಗ್ಗೆ ಗದಗ್ ತಾಲೂಕು ಮುಳಗುಂದ ಪಟ್ಟಣದ ಕೆಎಸ್ಎಸ್ ಮಹಾವಿದ್ಯಾಲಯದ ಮೈದಾನದಲ್ಲಿ ಹತ್ತನೇ ಅಂತರರಾಷ್ಟ್ರೀಯ ಯೋಗ ದಿನದ ಅಂಗವಾಗಿ ಯೋಗ ಪ್ರದರ್ಶನ ನಡೆಯಿತು. ಜಿಲ್ಲಾ ಯುವ ಪ್ರಭಾರಿ ಯೋಗ ಶಿಕ್ಷಕ ಪ್ರಕಾಶ್ ಮದ್ದಿನ್ ಮುಳಗುಂದ ಪಟ್ಟಣದ ವಿವಿಧ ಶಾಲೆ ಕಾಲೇಜು ವಿದ್ಯಾರ್ಥಿಗಳಿಗೆ ಯೋಗ ಅಭ್ಯಾಸ ಮಾಡಿಸಿದರು. ಕಾರ್ಯಕ್ರಮದಲ್ಲಿ ಗದಗ್ ಅಡವೀಂದ್ರ ಮಠದ ಮಹೇಶ್ವರ ಸ್ವಾಮೀಜಿ, ಪಟ್ಟಣ ಪಂಚಾಯಿತಿ ಸದಸ್ಯ ವಿಜಯ್ ನಿಲಗುಂದ್, ಬಿಎಂಎಸ್ ಶಿಕ್ಷಣ ಸಮಿತಿ ಅಧ್ಯಕ್ಷ ಎಂಡಿ ಬಟ್ಟೂರ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಶಿರಹಟ್ಟಿ ತಾಲೂಕು ಯೋಜನಾಧಿಕಾರಿ ಪುನೀತ್ ಓಲೇಕಾರ್, ಮೇಲ್ವಿಚಾರಕಿ ಶಾಂತಾ ಹಾಗೂ ವಿವಿಧ ಶಾಲೆ ಕಾಲೇಜುಗಳ ಯೋಗಪಟುಗಳು ಭಾಗವಹಿಸಿದ್ದರು.
ನಿಧಾನವಾಗಿ ಮೂಗಿನಿಂದ ಶ್ವಾಸವನ್ನು ಬಿಡಿ. ಮತ್ತೊಮ್ಮೆ. ನಿಧಾನವಾಗಿ.
ಮಾಡಿದ್ದು ಮಾಡಿದ್ದೆ ನಾನು ಎಂ ಲಕ್ಷ್ಮಣ.